ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ, welcome back to my channel. ನಾನಿವಾಗ ನಿಮಗೆ ಒಂದು ಬಾತ್ರೂಮ್ ಆರ್ಗನೈಸರ್ ತೋರಿಸ್ತೀನಿ, ಬನ್ನಿ. ಇಲ್ಲಿ ಏನೆಲ್ಲ ಉಂಟಂತ ನೋಡೋಣ. ಇಲ್ಲಿ ಬಂದುಬಿಟ್ಟು ಹೋಲ್ಸೇಲಲ್ಲಿ ನಿಮಗೆ ಬಾತ್ರೂಮ್ ಸೆಟ್ಟಿಂಗ್ಸ್, ಫಿಟ್ಟಿಂಗ್ಸ್, ಹಾಗೆಯೇ ಕೊಮೋಡು, ಬೇಜ್ ವಾಶ್ ಬೇಸಿನ್, ಹಾಗೆಯೇ ಆರ್ಗನೈಸರ್ಸ್. ನಿಮ್ಮ ಬಾತ್ರೂಮನ್ನೆಲ್ಲ ಚೆಂದ ಚೆನ್ನಾಗಿ ಕಾಣಬೇಕಲ್ವ, ಹಾಗಾಗಿ ಇಲ್ಲಿ ಒಳ್ಳೊಳ್ಳೆ ಆರ್ಗನೈಸರ್ಸ್ ಎಲ್ಲ ಇದೆ ಈ ಶಾಪಲ್ಲಿ. ಇದು ಶಾಪು ಬಂದುಬಿಟ್ಟು ಮಂಗಳೂರಲ್ಲಿದೆ. ನಾನು ಅಡ್ರೆಸ್ ಮತ್ತು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬನ್ನಿ ನೋಡೋಣ ಏನೆಲ್ಲ ಇದೆ ಅಂತ. ಇಲ್ಲಿ ನಾಲ್ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ವಾಶ್ ಬೇಸಿನ್ಸ್ ಎಲ್ಲ. ಹಾಗೆಯೇ ಅದರಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ discount ಇದೆ. ಒಂದು ನಾಲ್ನೂರರಿಂದ ಎರಡು ಸಾವಿರದವರೆಗೆ ಒಳ್ಳೊಳ್ಳೆ ವಾಶ್ ಬೇಸಿನ್ಸ್ ಎಲ್ಲ ಇದೆ ನೋಡಿ. ಇದೆಲ್ಲ ಬಂದುಬಿಟ್ಟು ಸೂಪರ್ ಲೇಟೆಸ್ಟ್ ಡಿಸೈನ್ ಇದೆಲ್ಲ. ಹಾಗೆಯೇ ಆರ್ಗನೈಸರ್ ಕೂಡ ಹಾಗೆಯೇ ಲೇಟೆಸ್ಟ್ ಡಿಸೈನ್ ಇದೆ. ಹಾಗೆಯೇ ಶವರ್ಸ್, ಮಿಕ್ಸರ್ಸ್ ನೋಡ್ತಾ ಹೋಗಿ ನೋಡಿ ಎಷ್ಟೆಷ್ಟು ಚೆನ್ನಾಗಿದೆ. Thousand, thousand five hundred, two ತೌಸಂಡ್ಗೆಲ್ಲ ಒಳ್ಳೊಳ್ಳೆ ಐಟಮ್ ಬರುತ್ತೆ ನಿಮಗಿದು. ನಾಲ್ನೂರು ರೂಪಾಯಿಂದ ಸ್ಟಾರ್ಟ್ ಇದೆ, ಅದರಲ್ಲಿ ಮತ್ತೆ ನಿಮಗೆ ಫಿಫ್ಟಿ ಪರ್ಸೆಂಟ್ discount. ನೋಡಿ ಇದು ಮಿಕ್ಸರ್ಸ್ ಎಲ್ಲ ನೋಡಿ ಹೇಗಿದೆ ಅಂತ. ಎಲ್ಲ ಐಟಮಲ್ಲಿ ನಿಮಗೆ discount ಇದೆ. ಇದು ಹೋಲ್ಸೇಲ್ ಶಾಪ್ ಆದ ಕಾರಣ ಇಲ್ಲಿ ಎರಡು ಕಂಪೆನಿ ಪ್ರಾಡಕ್ಟ್ ಇದೆ. ಇದರಲ್ಲಿ ನಿಮಗೆ ಮತ್ತೆ ಕಲರ್ಸ್ ಅವೈಲೇಬಲ್ ಇದೆ. ಒಂದು ಸಿಲ್ವರ್, ರೋಸ್ ಗೋಲ್ಡ್, ಬ್ಲ್ಯಾಕ್, ಎರಡಲ್ಲ ತ್ರೀ ಕಲರ್ಸ್. ಹಾಗೆಯೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ.
ಹಾಗೆಯೇ ಮಿರರ್ಸ್ ಇದೆ, ಮ್ಯಾಜಿಕ್ ಮಿರರ್, ಅದು ಸಹ discount ಇದೆ ನಿಮಗೆ ಫಿಫ್ಟಿ ಪರ್ಸೆಂಟ್. ಇದು ನೋಡಿ, ಇದು ಜೆಟ್ ಸ್ಪ್ರೇ ಬಂದುಬಿಟ್ಟು ಇದು ಹಂಡ್ರೆಡ್ ರುಪೀಸಿಂದ ಎರಡು ಸಾವಿರ ರೇಂಜ್ವರೆಗೆ ಇದೆ. ಅದರಲ್ಲೂ ನಿಮಗೆ discount ಇದೆ ಫಿಫ್ಟಿ ಪರ್ಸೆಂಟ್. ಹಾಗೆಯೇ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಹಾಗೆಯೇ ಲೈಕ್ ಕಮೆಂಟ್ ಹಾಕಿ. ನೋಡಿ, ಇದೆಲ್ಲ ವೇಟ್ಲೆಸ್, ಇದು ಜಾಸ್ತಿ ವೇಟ್ ಇಲ್ಲ. ಹಾಗೆಯೇ ವಾರಂಟಿ ಸಹ ಇದೆ ನಿಮಗೆ. ಕೆಲವು ಐಟಮ್ಸ್ ಗ್ಯಾರಂಟಿ ಇದೆ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇದೆ. ನೀವು ಹೊಸ ಮನೆ ಪರ್ಚೇಸ್ ಮಾಡ್ತಾ ಇದ್ದಲ್ಲಿ, ಕಟ್ತಾ ಇದ್ದಲ್ಲಿ ಈ ಶಾಪಿಗೆ ಒಮ್ಮೆ ವಿಸಿಟ್ ಮಾಡಿ. ನೋಡಿ, ಮ್ಯಾಜಿಕ್ ಮಿರರ್ ಇದು ತ್ರೀ ಕಲರ್ ಚೇಂಜ್ ಆಗ್ತಾ ಇರ್ತದೆ ನಿಮಗೆ. ಇದರಲ್ಲಿ ಸಹ ತುಂಬ ಡಿಸೈನ್ಸ್ ಎಲ್ಲ ಇದೆ ನಿಮಗೆ, ಬೇರೆ ಬೇರೆ ಸೈಜ್ ಎಲ್ಲ ಅವೈಲೇಬಲ್ ಇದೆ. ಹಾಗೆಯೇ ಆರ್ಗನೈಸರ್ ನೋಡಿ ಬಂದುಬಿಟ್ಟು ತುಂಬ ಲೇಟೆಸ್ಟ್ ಡಿಸೈನ್ಸಲ್ಲಿದೆ ಆರ್ಗನೈಸರ್. ಹಾಗೆಯೇ ಕಾರ್ನರ್ ಸೆಲ್ಫ್ಸ್ ಎಲ್ಲ ಇದೆ. ಹಾಗೆ ನಿಮಗೆ ಹಾರ್ಡ್ವೇರ್ ಸಹ ಅವೈಲೇಬಲ್ ಇದೆ. ಹಾರ್ಡ್ವೇರ್ ಅಂದರೆ ಎಲ್ಲ ಪೈಪ್ಸ್ ಆ ಥರ ಎಲ್ಲ ಫಿಟ್ಟಿಂಗ್ಸ್. ಹಾಗೆಯೇ ನಿಮಗೆ ಡ್ರೈನೇಜಿದ್ದು ಕವರ್ ಅದೆಲ್ಲ ಅವೈಲೇಬಲ್ ಇದೆ. ಹಾಗೆಯೇ ಕೊಂಬೋರ್ಡ್ಸ್ ಸಹ ತುಂಬ ವೆರೈಟಿಯಲ್ಲಿದೆ. ಹಾಗೆಯೇ ನಿಮಗೆ ನಂಬರನ್ನು ನಾನು ಈ ವಿಡಿಯೋದಲ್ಲೇ ಹಾಕಿರ್ತೇನೆ, ನೀವು ಡೈರೆಕ್ಟ್ ಶಾಪ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಅಡ್ರೆಸ್ ಎಲ್ಲಿ ಗೊತ್ತಾಗದಿದ್ದಲ್ಲಿ ಅಡ್ರೆಸ್ ಹೇಳಿಬಿಡ್ತೇನೆ ನಾನು ನಮ್ಮ ವಿಡಿಯೋದಲ್ಲಿ. ಇದು ಅಜಾಜುದ್ದೀನ್ ರೋಡ್, ಹನುಮಾನ್ ಟೆಂಪಲ್ ಹತ್ರ, ಅದರ ಪಕ್ಕದಲ್ಲೇ ಒಂದು ಇದಿದೆ ಅಂತ ಹನ್ ಗುಜರಾತಿ ಟೆಂಪಲ್ ಇದೆ. ಅದರ ಹತ್ರ ಒಂದು, ಅದರ ಅಪೋಸಿಟಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಪಕ್ಕದಲ್ಲೇ ಇದೆ ಈ ಶಾಪ್ ಬಂದುಬಿಟ್ಟು. ನೋಡಿ, ಇದು ಸಹ ಸೋಪ್ ಟ್ರೇ ಎಲ್ಲ ಎಷ್ಟೆಲ್ಲ ಚೆನ್ನಾಗಿದೆ ನೋಡಿ. ಇದರಲ್ಲಿ ಸಹ ನಿಮಗೆ ಕಲರ್ ಇದೆ, ರೋಸ್ ಗೋಲ್ಡ್, ಬ್ಲ್ಯಾಕ್.
ಹಾಗೆಯೇ ಟವಲ್, ಇದು ಟವಲ್ ಇಡುವುದೆಲ್ಲ ಸ್ಟ್ಯಾಂಡ್ಸ್. ಇದು ಜಾಲಿ ನೋಡಿ ಬಂದುಬಿಟ್ಟು ಜಾಲಿ ದೊಡ್ಡ ಸೈಜಲ್ಲಿ ಸಹ ಅವೈಲಬಲ್ ಇದೆ. ತುಂಬ ದೊಡ್ಡ ಬಾತ್ರೂಮ್ ಇರುತ್ತಲ್ಲ, ಅದಕ್ಕೆ ಸಹ ನಿಮಗೆ ಸಿಗುತ್ತೆ ಇಲ್ಲಿ. ಹಾಗೆಯೇ ಇದು ಪೈಪ್ಸ್ ಬಂದುಬಿಟ್ಟು ಇದು ಸಹ wholesale price, fifty percent discount ಇದೆ ಇದರಲ್ಲಿ ಸಹ. ಹಾಗೆಯೇ ಬಾಯ್, thank you. Next ವಿಡಿಯೋದಲ್ಲಿ ಸಿಗ್ತೀನಿ.